ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಬೆನ್ನು ಯಾವಾಗಲೂ ಏನು ಇರೋದಿಲ್ಲ, ಒಳ್ಳೆ ಚಟುವಟಿಕೆಯಿಂದ ಇರ್ತಾರೆ, ಓಡಾಡ್ಕೊಂಡಿರ್ತಾರೆ, ಯಾವಾಗಲೂ ಬೆನ್ನು ಬರೋದಿಲ್ಲ. ಆದರೆ ಸ್ವಲ್ಪ ಹೊತ್ತು ಕೂತ್ಕೊಂಡಾಗ ಬೆನ್ನು ಬರುತ್ತೆ. ಒಂದು 20 ನಿಮಿಷ ಅರ್ಧ ಗಂಟೆ ಕೂತಾಗ ಬೆನ್ನು ಬರುತ್ತೆ. ಯಾವುದೋ ಫಂಕ್ಷನಿಗೆ ಹೋಗ್ತಾರೆ, ಕೂತ್ಕೊಂಡಿರ್ತಾರೆ, ಅಂಥ ಸಮಯದಲ್ಲಿ ಬೆನ್ನು ಬರುತ್ತೆ. ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಅಂಥ ಸಮಯದಲ್ಲೂ ಕೂಡ ನಾವು ಈ 4 ಕಲರನ್ನು ಉಪಯೋಗಿಸಿ ಚಿಕಿತ್ಸೆ ಮಾಡ್ಕೋಬೋದು. ಆ ಬೆನ್ನು ನೋವು ಬರದೇ ಇರೋ ಹಾಗೆ ನಾವು ಇದು ಮಾಡ್ತಾ ಹೋದಾಗ ಆಮೇಲೆ ಬೆನ್ನು ಬರೋದಿಲ್ಲ, ನಾವು ಆರಾಮಾಗಿ ಕೂತ್ಕೋಬೋದು. 1 ಗಂಟೆ ಕಾಲ, 2 ಗಂಟೆ ಕಾಲ, ಹೀಗೆ 2-3 ಗಂಟೆ ಕಾಲ. ಈ ಧ್ಯಾನಕ್ಕೆಲ್ಲ ಕೂತೋರು 3 ಗಂಟೆ ಕಾಲ ಆರಾಮಾಗಿ ಕೂತ್ಕೊಳ್ತಾರೆ. ಆ ಥರ ನೀವು ಕೂತ್ಕೋಬೋದು. ಮೊದಲು ಹೀಗೆ ಮಾಡಿ ಸ್ಕೈ ಬ್ಲೂ ಮತ್ತು ಪರ್ಪಲನ್ನು ಅದಕ್ಕೇನು ಮಾಡಬೇಕು ಅಂತಂದರೆ ಎಡಗೈ ಹಿಂಭಾಗ, ಎಡಗೈ ಆಗಲಿ ಬಲಗೈ ಆಗಲಿ ಎಲ್ಲ ಒಂದೇನೆ, ಹಿಂಭಾಗದಲ್ಲಿ ಬೆನ್ನಿನ ರಿಫ್ಲೆಕ್ಸ್ಗೆ ನೋಡಿ, ಬೆನ್ನಿನ ರಿಫ್ಲೆಕ್ಸ್ಗೆ ಒಂದು ಪರ್ಪಲ್ ಕಲರ್ ಹಾಕಿ, ಮತ್ತು ಅದ್ರ ಪಕ್ಕಕ್ಕೆ ಸ್ಕೈ ಬ್ಲೂ ಕಲರ್ ಹಾಕಿ. ಇದು ಒಂದು ದಿನ ಹಾಕಿ, ಮರು ದಿವಸ ಬ್ಲ್ಯಾಕ್ ಕಲರ್ ಹಾಕಿ. ಇವೆರಡು ಕಲರ್ ಬೇಡ, ಅಳಿಸ್ಬಿಡಿ ಒಂದು ದಿವಸ. ಇದು ಒಂದು ದಿವಸ ಬ್ಲ್ಯಾಕ್ ಕಲರ್ ಹಾಕಿ, ಮತ್ತೊಂದು ದಿವಸ ರೆಡ್ ಕಲರ್ ಹಾಕಿ. ಒಂದು ದಿವಸ ಪರ್ಪಲ್ ಮತ್ತು ಸ್ಕೈ ಬ್ಲೂ ಅದು ಒಟ್ಟಿಗೆ ಒಂದ್ರ ಪಕ್ಕ ಒಂದು ಹಾಕಿ, ಒಂದು ದಿವಸ ಬ್ಲ್ಯಾಕ್ ಕಲರ್ ಹಾಕಿ, ಒಂದು ದಿವಸ ರೆಡ್ ಕಲರ್ ಹಾಕಿ. ಈ ರೀತಿ 3 ದಿವಸ ನಾವು ಇದನ್ನೇ ಪುನರಾವರ್ತನೆ ಮಾಡ್ತಾ ಹೋಗ್ಬೇಕು, ರಿಪೀಟ್ ಮಾಡ್ತಾ ಹೋಗ್ಬೇಕು. ನೀವು ಒಂದು ವಾರ 2 ವಾರ ಹಾಕೊಳ್ಳಿ. ಪ್ರತಿದಿನ 2ರಿಂದ 4 ಗಂಟೆ ಕಾಲ ಹಚ್ಕೋಬಹುದು. ಮತ್ತು ಹಗಲು ಹೊತ್ತು ಹಚ್ಕೊಂಡ್ರೆ ಹೆಚ್ಚಿನ ಪರಿಣಾಮ ಬೀರುತ್ತೆ. ಇದು ಹೀಗೆ ಮಾಡಿದಾಗ ನಿಮಗೆ ಬೆನ್ನಿಗೆ ಸ್ಟ್ರೆಂತ್ ಬರುತ್ತೆ. ಬೆನ್ನಿಗೆ ಸ್ಟ್ರೆಂತ್ ಬಂದಾಗ ಆಟೋಮೆಟಿಕಲಿ ನೀವು 2-3 ಗಂಟೆ ಹೊತ್ತು ಕೂಡ ಆರಾಮಾಗಿ ಕುತ್ಕೋಬಹುದು. ಅವಾಗ ನಿಮಗೆ ಬೆನ್ನು ಬರೋದಿಲ್ಲ. ಇಲ್ಲಾಂದ್ರೆ ನಿಮ್ಗೆ 10 ನಿಮಿಷ ಕುತ್ಕೊಂಡ್ರೆ ಸಾಕು, ಬೆನ್ನು ಬರ್ಲಿಕ್ಕೆ ಶುರು ಆಗುತ್ತೆ. ಇದನ್ನು ಹಚ್ಕೊಂಡು ನೋಡಿ, ನಿಮ್ಗೆ ಬೆನ್ನೋವು ಇರೋರು ನಿಮಗೆ ಆ ಥರ ಬೆನ್ನೋವು ಬರೋದಿಲ್ಲ.
ಕಲರ್ ನ್ಯೂಮರಾಲಜಿ ಮತ್ತು ಕಲರ್ ಥೆರಪಿ ಬಗ್ಗೆ, ಮೇನ್ಲಿ ಕಲರ್ ನ್ಯೂಮರಾಲಜಿ ಬಗ್ಗೆ, ಡೇಟ್ ಆಫ್ ಹುಟ್ಟಿದ ತಾರೀಕಿನ ಪ್ರಕಾರ ನಿಮಗೆ ಅನುಕೂಲವಾಗ್ತಕ್ಕಂಥದ್ದು, ನಿಮ್ಮ ಹುಟ್ಟಿದ ತಾರೀಕಿನ ಮೇಲೆ ನಿಮಗೆ ಅನುಕೂಲವಾಗಂಥದ್ದು, ಬಿಸ್ನೆಸ್ ಇರ್ಬೋದು, ಅಂಗಡಿ ನಡೆಸ್ಲಿಕ್ಕೆ ಇರ್ಬೋದು, ಜಾಬಿಗಿರ್ಬೋದು, ಮದುವೆ, ಈ ಎಲ್ಲ ಹಲವಾರು ಸಮಸ್ಯೆಗಳಿರ್ತಾರೆ, ಕೌಟುಂಬಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆಗಳು, ಇವೆಲ್ಲ, ಇವುಗಳಿಗೆಲ್ಲ ನಾನು ಉತ್ತರವನ್ನು ಕೊಡ್ತೇನೆ. ನಾನು ನಂಬರ್ ನಿಮಗೆ ತಿಳಿಸ್ತೇನೆ. ಆ ನಂಬರಿಗೆ ನೀವು ಮೆಸೇಜ್ ಮಾಡಿದರೆ ನಾನು ನಿಮಗೆ ಅದಕ್ಕೆ ಉತ್ತರ ಕೊಡ್ತೇನೆ. ನೋಡಿ, 6366310264 ಈ ನಂಬರಿಗೆ ನೀವು ಮೆಸೇಜ್ ಮಾಡ್ಬೋದು. ಇನ್ನೊಂದ್ಸಲ ತೋರಿಸ್ತೀನಿ, 6366310264. ಇದಕ್ಕೆ ನೀವು ಮೆಸೇಜ್ ಮಾಡ್ಬೋದು. ದಯವಿಟ್ಟು ಫೋನ್ ಮಾಡಬೇಡಿ, ಯಾಕೆಂದರೆ ಎಲ್ಲರ ಹತ್ರನೂ ಮಾತಾಡ್ಲಿಕ್ಕೆ ಆಗೋದಿಲ್ಲ. ನೀವು ಮೆಸೇಜ್ ಮಾಡಿದರೆ ನಿಮ್ಮ ಹುಟ್ಟಿದ ದಿನಾಂಕದ ಆಧಾರದ ಮೇಲೆ ನಿಮಗೆ ಯಾವ ನಂಬರ್ ಸೂಕ್ತ, ನಿಮಗೆ ಯಾವ ಎನರ್ಜಿಯ ವ್ಯತ್ಯಾಸ ಇದೆ, ಯಾವ ಎನರ್ಜಿ ಅವಶ್ಯಕತೆ ಇದೆ, ಅದು ಯಾವ ಎನರ್ಜಿಯ ಫೋರ್ಸ್ ನಿಮ್ಗೆ ಬೇಕಾಗುತ್ತೆ ನಿಮ್ಮ ಕೆಲಸ ಸುಗಮವಾಗಕ್ಕೆ ಅಂತ ಹೇಳಿ ಅದನ್ನು ನಿರ್ಧಾರ ಮಾಡಿ ನಾನು ನಿಮಗೆ ಮೆಸೇಜ್ ಮಾಡಿ ಕಳಿಸ್ಕೊಡ್ತೀನಿ. ಇದಕ್ಕೆ ನಾನು ಒಂದು ಸ್ಮಾಲ್ ಅಮೌಂಟನ್ನು ಚಾರ್ಜ್ ಮಾಡ್ತಾ ಇದ್ದೀನಿ, ಕೇವಲ 101 ರೂಪಾಯಿಗಳನ್ನು. ನೀವು ಕ್ವಶನ್ನ ಮೆಸೇಜ್ ಮಾಡಿದರೆ ಹುಟ್ಟಿದ ತಾರೀಕಿನ ಜೊತೆಗೆ ನಿಮ್ಮ ಸಮಸ್ಯೆಯನ್ನು ಬರೆದು ಕಳಿಸಿದರೆ, ಮೆಸೇಜ್ ಮಾಡಿದರೆ ನಾನು ಅದಕ್ಕೆ ಉತ್ತರ ಕೊಡ್ತೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆಲ್ಲ ನಿಮಗೆ ಬರುತ್ತೆ, ನೋಡ್ಕೋಬೋದೆಲ್ಲ. ನಮಸ್ಕಾರ.